ಸ್ನೇಹಿತೆಯನ್ನ ನಂಬಿ 50 ಲಕ್ಷ ಕಳೆದುಕೊಂಡ ಮಹಿಳೆ. ಬೆಂಗಳೂರಿನ ಜ್ಞಾನಭಾರತಿ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಸ್ನೇಹಿತೆಯನ್ನ ನಂಬಿ 50 ಲಕ್ಷ ಕಳ್ಕೊಂಡಿದ್ದಾರೆ. ಬೆಂಗಳೂರಿನ ಜ್ಞಾನಭಾರತಿ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಜಯನಗರ ನಿವಾಸಿ ಪ್ರಿಯಾಂಕಾಗೆ 50 ಲಕ್ಷ ರೂಪಾಯಿ ದೋಖಾ ಆಗಿದೆ. 20 ವರ್ಷಗಳಿಂದ ಸ್ನೇಹಿತೆಯರಾಗಿದ್ದ Priyanka ಲತಾ ಮತ್ತು ಆಕೆಯ ತಂದೆಗೆ ಹಣ ಕೊಟ್ಟಿದ್ದ Priyanka 2012ರಿಂದ 2014ರವರೆಗೆ 67 ಲಕ್ಷ ಕೊಟ್ಟಿದ್ದ Priyanka 17 ಲಕ್ಷ ರೂಪಾಯಿ ವಾಪಸ್ ನೀಡಿದ್ದ ಲತಾ ಕುಟುಂಬಸ್ಥರು. ಉಳಿದ 40 ಲಕ್ಷ ಹಣ ವಾಪಸ್ ನೀಡದೆ ವಂಚನೆ ಮಾಡಿದ್ದಾರೆಂಬ ಆರೋಪ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಮೂವರ ವಿರುದ್ಧ ಜ್ಞಾನಭಾರತಿ ಠಾಣೆಗೆ Priyanka ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. latha venkatesh harsha ಎಂಬುವವರ ವಿರುದ್ಧ ಸದ್ಯಕ್ಕೆ ಎಫ್ಐಆರ್ ಕೂಡ ದಾಖಲಾಗಿದೆ. ಇನ್ನು ಸ್ನೇಹಿತೆಯನ್ನ ನಂಬಿ 50 ಲಕ್ಷ ರೂಪಾಯಿ ಕೊಟ್ಟಿದ್ರಂತೆ. ಆ ಒಂದು 50 ಲಕ್ಷ ರೂಪಾಯಿ ದುಡ್ಡಲ್ಲಿ 17 ಲಕ್ಷ ಮಾತ್ರ ವಾಪಸ್ ಕೊಟ್ರಂತೆ. ಉಳಿದಂತ ಹಣವನ್ನ ವಾಪಸ್ ಕೊಟ್ಟಿಲ್ಲ ಎಂಬ ದೂರನ್ನ ದಾಖಲು ಮಾಡಿದ್ದಾರೆ. ಸದ್ಯಕ್ಕೆ ಎಫ್ಐಆರ್ ಕೂಡ ದಾಖಲಾಗಿದ್ದಾರೆ. ಜೊತೆಗೆ ಇವರು 20 ವರ್ಷಗಳಿಂದ ಸ್ನೇಹಿತರಾಗಿದ್ರಂತೆ. ಲತಾ ಮತ್ತೆ Priyanka ಇಬ್ರು ಕೂಡ 20 ವರ್ಷದಿಂದ ಪರಿಚಯ ಇತ್ತು, ಜೊತೆಗೆ ಸ್ನೇಹಿತರಾಗಿದ್ರು. ಆ ಒಂದು ಸ್ನೇಹದ ನಂಬಿಕೆಯಿಂದಲೇ ಇಷ್ಟು ದೊಡ್ಡ ಮೊತ್ತವನ್ನ ಕೊಡಲಾಗಿತ್ತು. ಆದ್ರೆ ಆ ಒಂದು ದುಡ್ಡಿನಲ್ಲಿ ಕೇವಲ 17 ಲಕ್ಷ ಮಾತ್ರ ವಾಪಸ್ ಕೊಟ್ಟಿದ್ದಾರಂತೆ. ಉಳಿದಂತ ಹಣವನ್ನ ವಾಪಸ್ ಕೊಡ್ತಾ ಇಲ್ವಂತೆ. ಏನ್ 50 ಲಕ್ಷ ಇದೆ, ಆ ಒಂದು 50 ಲಕ್ಷವನ್ನ ವಾಪಸ್ ಕೊಡ್ತಾ ಇಲ್ಲ ಎಂಬ ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. ಲತಾ ಮತ್ತು ಆಕೆಯ ತಂದೆಗೆ Priyanka ಹಣ ಕೊಟ್ಟಿದ್ರಂತೆ. ಕೇವಲ ಲತಾಳಿಗಷ್ಟೇ ಅಲ್ಲ, ಅಂದ್ರೆ ಲತನ್ಗೂ ಕೂಡ ಗೊತ್ತಿತ್ತು, ಜೊತೆಗೆ ಅವರ ಫ್ಯಾಮಿಲಿಯ ಮೆಂಬರ್ಸ್ಗೂ ಕೂಡ ಗೊತ್ತಿತ್ತು ಈಕೆ ದುಡ್ಡು ಕೊಟ್ಟಿರುವ ವಿಚಾರ. ಆದ್ರೆ ಯಾರು ಕೂಡ ಆ ಒಂದು ಹಣವನ್ನ ವಾಪಸ್ ಕೊಡ್ತಾ ಇಲ್ಲ ಅಂತ ಸದ್ಯಕ್ಕೆ ದೂರನ್ನ ದಾಖಲು ಮಾಡಿದ್ದಾರೆ Priyanka. ಮೂವರ ವಿರುದ್ಧ ಜ್ಞಾನಭಾರತಿ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಸ್ನೇಹಿತೆಯನ್ನ ನಂಬಿ 50 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಆ ಒಂದು 50 ಲಕ್ಷ ಕೂಡ ದೋಖ ಆಗಿದೆ. ಮೊದಲಿಗೀಗ 50 ಲಕ್ಷ ಯಾವ ಕಾರಣ ಕೊಟ್ಟಿದ್ರು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಏಕಾಏಕಿ ಅಷ್ಟು ದುಡ್ಡು ಅವ್ರ ಹತ್ರ ಇತ್ತ ಅಥವಾ ಬೇರೆಯವ್ರ ಹತ್ರ ಏನಾರು ಆ ಒಂದು ದುಡ್ಡನ್ನ ಈಸ್ಕೊಂಡು ಇವ್ರು ಕೊಟ್ಟಿದ್ರ? ಆ 50 ಲಕ್ಷ ರೂಪಾಯಿ ಕೊಡೋದಕ್ಕೆ ರೀಸನ್ ಏನು? ಜೊತೆಗೆ ಈಗೇನು ದೂರು ದಾಖಲು ಮಾಡ್ಕೊಂಡಿದ್ದಾರೆ, ಅವ್ರನ್ನ ಕರೆದು ವಿಚಾರಣೆ ಮಾಡುವ ಕೆಲಸ ಏನಾದ್ರೂ ಮಾಡಿದ್ದಾರಾ?
ಸಾಹಿತ್ಯ ಏನಂದ್ರೆ ಬೆಂಗಳೂರಿನಲ್ಲಿ ಸ್ನೇಹಿತೆಯನ್ನು ನಂಬಿ ಏನು ಒಂದು 50 ಲಕ್ಷ ರೂಪಾಯಿ ಕಳ್ಕೊಂಡಂತ ಘಟನೆ ನಡೆದಿರುವಂತದ್ದು. ಏನು ಲತಾ ವೆಂಕಟೇಶ್ ವರ್ಷ ಎಂಬುವರ ವಿರುದ್ಧ ಇದೀಗ ಎಫ್ಐಆರ್ ಸಹ ದಾಖಲಾಗಿರುವಂತದ್ದು. ಜಯನಗರ ನಿವಾಸಿ Priyanka ಎಂಬುವರು 50 ಲಕ್ಷ ರೂಪಾಯಿ ಹಣವನ್ನು ಕಳ್ಕೊಂಡಿರುವಂತದ್ದು. ಅಂದ್ರೆ Priyanka ಹಾಗೂ ಲತಾ ಇಬ್ರು ಸಹ ಒಂದು ಸ್ನೇಹಿತರಾಗಿರ್ತಾರೆ 20 ವರ್ಷಗಳಿಂದ. ಏನು ಲತಾ ಏನೋ ಒಂದು ಉದ್ಯಮವನ್ನ ಪ್ರಾರಂಭ ಮಾಡಿರ್ತಾರೆ. ಆ ಒಂದು ಉದ್ಯಮದಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಗೆ ಹೆಚ್ಚಿನ ಲಾಭ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪದೇ ಪದೇ ಇಂತಹ ಅಮೌಂಟ್ ಗಳನ್ನ ಹಾಕ್ಸ್ಕೊಂಡಿರುವಂತದ್ದು. ಮತ್ತೆ ಇಲ್ಲಿ ಇಬ್ರು ಸಹ ಕಳೆದ 20 ವರ್ಷಗಳಿಂದ ಸ್ನೇಹಿತರಾಗಿರ್ತಾರೆ. ಮತ್ತೆ ಇದೇ ಸಲುಗೆಯಿಂದ ಲತಾ ಹಾಗೂ ಆಕೆಯ ತಂದೆಗೆ ಹಣವನ್ನು ಸಹ Priyanka ಕೊಟ್ಟಿರ್ತಾರೆ. ಮತ್ತೆ ಕಷ್ಟ ಇದೆ ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ಲಕ್ಷಾಂತರ ರೂಪಾಯಿ ಹಣವನ್ನ ಆಕೆ ಪಡೆದುಕೊಂಡಿರ್ತಾಳೆ. 2012ರಿಂದ 2014ರವರೆಗೂ ಲಕ್ಷಾಂತರ ರೂಪಾಯಿ ಹಣವನ್ನು ಕೊಟ್ಟಿರ್ತಾರೆ. ಮತ್ತೆ ಒಂದು 35 ಲಕ್ಷ, ಒಂದೊಮ್ಮೆ 37 ಲಕ್ಷ ರೂಪಾಯಿ ಹಣವನ್ನು ಸಹ ಕೊಟ್ಟಿರುವಂತದ್ದು. ಮತ್ತೆ ಈ ವೇಳೆ 14 ಲಕ್ಷ ರೂಪಾಯಿ ಹಣವನ್ನ ಸಹ ಒಂದು ವಾಪಸ್ಸು ಅಂದ್ರೆ ಕುಟುಂಬದವರು ಕೊಟ್ಟಿದ್ರು. ಮತ್ತೆ ಉಳಿದ ಹಣಕ್ಕಾಗಿ ಮತ್ತೆ ವಾಪಸ್ ಕೇಳಿದ್ರೆ ಆ ಸಂದರ್ಭದಲ್ಲಿ ಬೆದರಿಕೆ ಆಗಿರುವಂತದ್ದು. ಮತ್ತೆ ಸದ್ಯಕ್ಕೆ ಈಗ ಏನು ಎಫ್ಐಆರ್ ಸಹ ದಾಖಲಾಗಿರುವಂತದ್ದು. ಅಂದ್ರೆ Priyanka ಕೊಟ್ಟ ದೂರಿನ ಮೇರೆಗೆ jnanabharathi police ಠಾಣೆಯಲ್ಲಿ ಎಫ್ಐಆರ್ ಸಹ ದಾಖಲಾಕೊಂಡು ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಸಾಹಿತ್ಯ.
ಓಕೆ, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ.